ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಮ್ಮ ವಿಡಿಯೋದಂದು ಈ ವಾರಗಳಲ್ಲಿ ಸಪ್ತ ವಾರಗಳು ಇದಾವಲ್ಲ, 7 ವಾರಗಳಲ್ಲಿ, ಈ ವಾರಗಳಲ್ಲಿ ಜನಿಸಿರುವಂತಹ ವ್ಯಕ್ತಿಗಳ ಗುಣ ಸ್ವಭಾವಗಳು ಮತ್ತು ಯಾವ ಪ್ರೊಫೆಷನ್ಸ್ ಅಲ್ಲಿ ಇವರು ಕೈ ಹಿಡಿದರೆ ಉತ್ತಮವಾಗಿರುತ್ತೆ, ಯಾವ ದಿನಗಳು ಉತ್ತಮವಾಗಿರುತ್ತೆ, ಇವರು ತಮ್ಮ ಜೀವನದಲ್ಲಿ ತಗೊಳ್ಬೇಕಾಗಿರುವಂತಹ ಮುಂಜಾಗ್ರತೆ ಕ್ರಮಗಳೇನು, ಪರಿಹಾರಗಳೇನು ಅನ್ನುವಂತಹ ವಿಷಯಗಳನ್ನ ತಿಳ್ಕೊಳ್ತಾ ಇದ್ದೇವೆ. ಅದರಲ್ಲಿ ಭಾಗವಾಗಿ ಸೋಮವಾರ ಚಂದ್ರನ ವಾರ, ಪರಮೇಶ್ವರನ ವಾರ ಹುಟ್ಟಿರುವಂತಹ ಜಾತಕರ ಗುಣಲಕ್ಷಣಗಳು, ಸ್ವಭಾವವು ಅನ್ನೋದನ್ನ ಈ ವಿಡಿಯೋದಲ್ಲಿ ಮುಖ್ಯವಾಗಿ ತಿಳ್ಕೊಳ್ಳೋಣ. ಸೋಮವಾರ ಇದು ಚಂದ್ರನ ವಾರ ಅಂತನೂ ಕಲಿತೇವೆ ನಾವು. ಈ ಚಂದ್ರನ ವಾರ ಆಗಿರುವ ಕಾರಣದಿಂದ ಚಂದ್ರ ಎಷ್ಟು ಸುಂದರವಾಗಿ ಕಾಣಿಸ್ತಾನಲ್ವ ನಮ್ಗೆ ಬೆಳದಿಂಗಳ ಸಮಯದಲ್ಲಿ, ಹುಣ್ಣಿಮೆ ದಿನಗಳಲ್ಲಿ. ಆ ರೀತಿ ಈ ಸೋಮವಾರದಂದು ಹುಟ್ಟಿರುವಂತಹ ಜಾತಕರು ತುಂಬಾ ಆಕರ್ಷಣೀಯವಾದ ರೂಪವನ್ನು ಹೊಂದಿರುತ್ತಾರೆ. ತುಂಬಾ ಆಕರ್ಷಣೆ ಇರುತ್ತೆ. ತುಂಬಾ ಅಂದ್ರೆ ಅವರೆಲ್ಲರೂ ವೈಟಿಶ್ ಆಗಿ ತುಂಬಾ ನೋಡ ಆ ತರ ಅಲ್ಲ. ಇನ್ ಕೇಸ್ ಅವರು ಸಾವಿನ ಚಾಮನ ರಂಗಲ್ಲಿದ್ರು ಇಲ್ಲ ಕಪ್ಪು ಬಣ್ಣದಲ್ಲಿದ್ರು ಒಂದು ಕಳೆ ಅನ್ನೋದು ಇವರ ಮುಖದಲ್ಲಿ ಕಾಣಿಸ್ತಾ ಇರುತ್ತೆ. ಅದ್ಭುತವಾದಂತಹ ಒಂದು ವರ್ಚಸ್ಸು ಇವರದಾಗಿರುತ್ತೆ. ತುಂಬಾ ಆಕರ್ಷಣೀಯವಾಗಿರುವಂತಹ ಕಣ್ಣುಗಳು, ಉದ್ದಾದ ಮೂಗುವನ್ನು ಹೊಂದಿರುತ್ತಾರೆ, ಉದ್ದಾದ ಮೂಗುವನ್ನು ಹೊಂದಿರುತ್ತಾರೆ. ಇನ್ನು ಇವರ ಕುತ್ತಿಗೆಯು ಸ್ವಲ್ಪ ಉದ್ದನಾಗಿ ಇರುತ್ತೆ. ಮತ್ತೆ ಈ ಸೋಮವಾರದಂದು ಹುಟ್ಟಿದವರಿಗೆ ಸ್ವಲ್ಪ ಆಸೆಗಳು ಜಾಸ್ತಿ ಆಗಿರುತ್ತೆ ಮತ್ತು ಇವರ ಮನಸ್ಸು ತುಂಬಾ ಸೆನ್ಸಿಟಿವ್ ಆಗಿರುತ್ತೆ, ಸುನ್ನಿತವಾದಂತಹ ಮನಸ್ಸಿರುತ್ತೆ. ಯಾರೇ ಒಂದು ಮಾತಂದ್ರೂ ಸಹಿಸ್ಕೊಳ್ಳೋಕ್ಕಾಗಲ್ಲ. ಯಾರಾದ್ರೂ ಸ್ವಲ್ಪ ಒಂದು ಮಾತು ಏನಾದ್ರೂ ಇವರ ವಿರುದ್ಧವಾಗಿ ಮಾತಾಡಿದ್ರೆ ಟ್ಯಾಪ್ ಓಪನ್ ಮಾಡ್ಬಿಡ್ತಾರೆ. ಅಂತಹ ಸೂಕ್ಷ್ಮವಾದಂತಹ ಮನಸ್ಕಾರಕನಾದಂತಹ ಚಂದ್ರನ ವಾರದಲ್ಲಿ ಹುಟ್ಟಿರುವಂತಹ ಅವರಿಗೆ ಸ್ವಲ್ಪ ಸುನ್ನಿತವಾದ ಸೂಕ್ಷ್ಮವಾದ ಮನಸ್ಸು ಉಳ್ಳವರಾಗಿರ್ತಾರೆ. ಮತ್ತು ಇವರಿಗೆ ಮನಸ್ಸಿನಲ್ಲಿ ಯೋಚನೆಗಳು ತುಂಬಾ ಜಾಸ್ತಿ ಇರುತ್ತೆ. ತುಂಬಾ ವೇಗವಾಗಿ ಯೋಚನೆಗಳನ್ನು ಮಾಡ್ತಾ ಇರ್ತಾರೆ, ಊಹೆಗಳು ಮಾಡ್ಕೊಳ್ತಾ ಇರ್ತಾರೆ. ಅಂದ್ರೆ ನಾಳೆ ಎಲ್ಲಿಗಾದ್ರೂ ಪ್ರಯಾಣ ಮಾಡ್ಬೇಕು, ಈಗ್ಲೇ ಇವರ ಮನಸ್ಸಿನಲ್ಲಿ ಒಂದು ಪಿಕ್ಚರ್ ಓಡ್ತಾ ಇರುತ್ತೆ. ಓ, ನಾಳೆ ಇಲ್ಲಿಗೆ ಹೋಗ್ತಾ ಇದ್ವಿ, ಅಲ್ಲಿ ಅವ್ರನ್ನ ಮೀಟ್ ಮಾಡ್ತೇವೆ, ಅಲ್ಲಿಂದ ಇವ್ರಿಗೂ, ಈ ರೀತಿ ಒಂದು ಪಿಕ್ಚರ್ ಅನ್ನ ಫಾಸ್ಟ್ ಆಗಿ ಕ್ರಿಯೇಟ್ ಮಾಡ್ಕೊಳ್ತಾರೆ. ಊಹೆಗಳಿಗೆ ಸಂಬಂಧಪಟ್ಟಿರುವಂತಹ ಭಾವನೆಗಳು ಇವರ ಮನಸ್ಸಲ್ಲಿ ಓಡಾಡ್ತಾ ಇರ್ತವೆ.
ಇನ್ನ ಇವರಲ್ಲಿರುವಂತಹ ವ್ಯಕ್ತಿಗಳಿಗೆ ಸೋಮವಾರದಂದು ಹುಟ್ಟಿರುವಂತಹ ಆಸೆಗಳು ಜಾಸ್ತಿ. ಅದು ಭೌತಿಕವಾದಂತಹ ಸುಖಕ್ಕೋಸ್ಕರ ಆಗಿರಬಹುದು, ಇಲ್ಲ ಚೆನ್ನಾಗಿ ಕಾಣಿಸ್ಕೋಬೇಕು ಅನ್ನುವಂತಹ ಒಂದು ಆಕರ್ಷಣೀಯವಾಗಿ ಕಾಣಿಸ್ಕೋಬೇಕು ಅನ್ನುವಂತಹ ಒಂದು ಈ ಆಕಾಂಕ್ಷೆ ಆಗಿರ್ಬೋದು. ಇವರಿಗೆ ಈ ಆಶೆಗಳು ಜಾಸ್ತಿ ಇರುತ್ತೆ. ಮತ್ತೆ ಇವರ ಆಲೋಚನೆಗಳು ಸ್ವಲ್ಪ ಶೃಂಗಾರ ಭರಿತವಾಗಿರುತ್ತೆ. ಈ ಶೃಂಗಾರದ ಕಾಂಕ್ಷದ ಮೇಲೆ ಸ್ವಲ್ಪ ಅತಿ ಹೆಚ್ಚು ಯೋಚನೆಗಳನ್ನು, ಆಲೋಚನೆಗಳನ್ನು ಇಟ್ಕೊಂಡಿರ್ತಾರೆ, ತುಂಬಾ ಆಸಕ್ತಿಯನ್ನು ಹೊಂದಿರುತ್ತಾರೆ. ಇನ್ನ ಇವರು ಸೋಮವಾರ ಹುಟ್ಟಿದಂತವರು ಸ್ವಲ್ಪ ಸಂಸಾರದ ಬಗ್ಗೆ ಜವಾಬ್ದಾರಿ ಮತ್ತು ಪ್ರೀತಿ ಕಾಳಜಿಯನ್ನ ವಹಿಸ್ಕೊಂಡಿರ್ತಾರೆ. ಮುಖ್ಯವಾದ ಬಗ್ಗೆ, ಕೌಟುಂಬಿಕ ಜೀವನದ ಬಗ್ಗೆ, ಅವರ ಇಷ್ಟ ಇಷ್ಟಗಳ ಬಗ್ಗೆ ಯೋಚನೆ ಮಾಡ್ತಾ ಇರುವಂತವ್ರು ಆಗ್ತಾರೆ. ಆ ರೀತಿ ಈ ಕುಟುಂಬದ ಮೇಲೆ ತುಂಬಾ ಜವಾಬ್ದಾರಿ, ತುಂಬಾ ಈ ಪ್ರೀತಿಯನ್ನ, ಅನುರಾಗವನ್ನು ಇಟ್ಕೊಂಡಿರ್ತಾರೆ ಈ ಸೋಮವಾರ ಹುಟ್ಟಿದವರು. ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಮಾತಿನಲ್ಲಿ ಒಂಥರ ವಿನಯವಿರುತ್ತೆ, ಒಂಥರ ಹಾಸ್ಯ ಪ್ರಜ್ಞೆ ಇರುತ್ತೆ, ಮಾತಿನಲ್ಲಿ ಒಂದು ಒಳ್ಳೆಯ ಭಾಷಣಕಾರರಾಗಿರ್ತಾರೆ, ವಾಗ್ಮಿಗಳಾಗಿರ್ತಾರೆ ಈ ಸೋಮವಾರ ಹುಟ್ಟಿದಂತಹ ಅವರು. ಇನ್ನ ಈ ಮುಖ್ಯವಾಗಿ ಸಾಕಷ್ಟು ಜನ ಹೊರಗಡೆ ಹೋಗ್ಬೇಕು, ಫ್ರೆಂಡ್ಸ್ ಸುತ್ತಬೇಕು, ಬೇರೆ ಕಡೆ ಎಲ್ಲಾದ್ರೂ ಇರ್ಬೇಕು, ಮನೆಯಲ್ಲಿ ತುಂಬಾ ಬೇರೆಯವ್ರು ನೋಡ್ಕೊಂಡ್ರೆ ಆದ್ರೆ ಸೋಮವಾರ ಹುಟ್ಟಿದವರು ಈ ಬೇರೆ ನಾಲ್ವರ ಜೊತೆಗೆ ಕಲ್ತು ಟೈಮ್ ಸ್ಪೆಂಡ್ ಮಾಡೋದಕ್ಕಿಂತ ಮನೆಯಲ್ಲೇ ಕೂತು ಮನೆಯ ಕುಟುಂಬ ಸದಸ್ಯರೊಡನೆ ತುಂಬಾ ಸಮಯ ಕಳೆಯೋದಕ್ಕೆ, ಕುಟುಂಬ ಸದಸ್ಯರೊಡನೆ ಇದು ಮಾಡೋದಕ್ಕೆ ತುಂಬಾ ಟೈಮ್ನ ಇವರು ಸ್ಪೆಂಡ್ ಮಾಡ್ತಾರೆ, ಇಷ್ಟ ಪಡ್ತಾರೆ. ಇನ್ನು ನಾಲ್ವರಲ್ಲಿ ಹೋಗಿ ಅಲ್ಲಿ ಹೋಗಿ ಇರೋದು, ಬೇರೆಯವ್ರ ಹತ್ರ ಮಾತಾಡಿ ಈ ತರ ಸ್ವಲ್ಪ ಇಷ್ಟ ಇರಲ್ಲ. ಮ್ಯಾಕ್ಸಿಮಮ್ ಟೈಮ್ ಇವರು ಕುಟುಂಬದ ಜೊತೆ ಕಾಲವನ್ನು ಕಳೆಯೋದಕ್ಕೆ ಈ ಸೋಮವಾರದಂದು ಹುಟ್ಟಿದವರು ಇಂಪಾರ್ಟೆನ್ಸ್ ಕೊಡ್ತಾರೆ, ಪ್ರಯಾರಿಟಿ ಕೊಡ್ತಾರೆ ಅಂತ ಹೇಳ್ಬೋದು. ಇನ್ನು ಇವರಿಗೆ ಮುಖ್ಯವಾಗಿ ಈ ಸೋಮವಾರ ಹುಟ್ಟಿದವರು ಅದೇ ಹೇಳಿದ್ನಲ್ವಾ, ದೇಹದ ಮೇಲೆ ಸ್ವಲ್ಪ ಕಾಂಕ್ಷೆ ಇರುತ್ತೆ. ಈ ಸೆಲ್ಫಿಗಳು ತಗೊಳ್ಳೋದು, ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡೋದು, ಫೋಟೋಗ್ರಫಿ ಅಂದ್ರೆ ತುಂಬಾ ಇಷ್ಟ ಇರುತ್ತೆ. ಮುಖ್ಯವಾಗಿ ಯಾವುದೇ ಒಂದು ಪ್ರದೇಶಕ್ಕೆ ಹೋದ್ರೂ ಅಲ್ಲೊಂದು ಕಂಪಲ್ಸರಿ ಒಂದು ಫೋಟೋ ತಕ್ಕೊಳ್ಳೇಬೇಕು. ಆ ರೀತಿ ಸೆಲ್ಫಿಗಳು ತಗೊಳ್ಳೋದು, ಈ ತರ ಅವರ ರೂಪವನ್ನ ಬೇರೆಯವರ ಹತ್ರ ಹಂಚ್ಕೊಳ್ಳೋದು, ಈ ರೀತಿ ಸಂತೋಷಕರ ವಿಷಯಗಳನ್ನ ಬೇರೆಯವರ ಹತ್ರ ಹಂಚ್ಕೊಳ್ಳೋದು, ಈ ರೀತಿ ಕಾರ್ಯಗಳ ಮೇಲೆ, ಕೆಲಸಗಳ ಮೇಲೆ ತುಂಬಾ ಆಸಕ್ತಿ ಉಳ್ಳವರಾಗಿರ್ತಾರೆ ಸೋಮವಾರ ಹುಟ್ಟಿರುವಂತಹ ವ್ಯಕ್ತಿಗಳಲ್ಲಿ. ತುಂಬಾ ಚೆನ್ನಾಗಿ ಅಲಂಕರಣೆ ಮಾಡ್ಕೊಳ್ತಾರೆ. ಒಂದು ಫ್ಯಾಷನ್ ಮೇಲೆ, ಒಂದು ಮಾಡರ್ನ್ ಫ್ಯಾಷನ್ ಈ ರೀತಿ ಇರ್ಬೇಕು, ಈ ರೀತಿ ಅವರ ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಹೇರ್ ಸ್ಟೈಲ್ ಆಗಿರ್ಬೋದು, ವಿಭಿನ್ನವಾಗಿರುತ್ತೆ, ಆಕರ್ಷಣೀಯವಾಗಿ ಇರುತ್ತೆ. ಇನ್ನ ಇವರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆಗಳಲ್ಲಿ ಚಂದ್ರ ಅಧಿಪತಿ ಆಗಿರುತ್ತಾನಲ್ವಾ, ಸ್ವಲ್ಪ ಶೀತದ ಲಕ್ಷಣಗಳು ಜಾಸ್ತಿ ಇರುತ್ತೆ. ಈ ಸೈನಸ್ ಆಗಿರ್ಬೋದು, ಅಲ್ಲ ಅಂದ್ರೆ ಕೆಮ್ಮು, ನೆಗಡಿ, ಈ ರೀತಿ ಶ್ವಾಸಕ್ಕೆ ಸಂಬಂಧಪಟ್ಟಿರುವಂತಹ ಅನಾರೋಗ್ಯ ಸಮಸ್ಯೆಗಳು ಮತ್ತು ಉದರಕ್ಕೆ ಸಂಬಂಧಪಟ್ಟಿರುವಂತಹ ಆರೋಗ್ಯ ಸಮಸ್ಯೆಗಳು, ಮುಖ್ಯವಾಗಿ ಹೊಟ್ಟೆಗೆ ಸಂಬಂಧಪಟ್ಟಿರುವಂತಹ ಆರೋಗ್ಯ ಸಮಸ್ಯೆಗಳು, ಅಲ್ಸರ್ ಅಂತ ಆಗುವುದು, ಈ ಮಸಾಲಾ ಪದಾರ್ಥಗಳಿಂದ ತುಂಬಾ ದೂರ ಇರಬೇಕಾಗಿರುತ್ತೆ. ಮತ್ತೆ ಮುಖ್ಯವಾಗಿ ಸ್ತ್ರೀಯರಿಗೆ ಯೂರಿನ್ ಇನ್ಫೆಕ್ಷನ್ಸ್ ಕಾಣಿಸ್ಕೊಳ್ಳುವಂತಹ ಆರೋಗ್ಯ ಸಮಸ್ಯೆಗಳು ಸೋಮವಾರ ಹುಟ್ಟಿರೋದ್ರಲ್ಲಿ ನಾವು ನೋಡಬಹುದು. ತುಂಬಾ ಸ್ಪೀಡ್ ಆಗಿರುವಂತಹ ಯೋಚನೆ ವಿಧಾನ ಇರುತ್ತೆ ಇವರಲ್ಲಿ. ಮುಖ್ಯವಾಗಿ ಈ ಸಾಹಿತಿಕಾರರು, ಬರಹಗಾರರು, ಈ ವಕ್ತರು, ವಾಗ್ಮಿಗಳು ಈ ಸೋಮವಾರದಂದು ಹುಟ್ಟಿರುತ್ತಾರೆ. ಅಂತಹ ಜ್ಞಾನಚಂದ್ರ ಇವರಿಗೆ ಅನುಗ್ರಹ ನೀಡಿರುತ್ತಾರೆ. ಮುಖ್ಯವಾಗಿ ಈ ಸೋಮವಾರದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳಿಗೆ ತಾಯಿಯ ಮೇಲೆ ತುಂಬಾ ಪ್ರೀತಿ ಇರುತ್ತೆ. ಅಂದ್ರೆ ತಂದೆ ಮೇಲೆ ಇರಲ್ವಾ ಅಂದ್ರೆ ಇರುತ್ತೆ, ಆದ್ರೆ ತಂದೆಯಗಿನ್ನ ತಾಯಿಯ ಮೇಲೆ ತುಂಬಾ ಪ್ರೀತಿ ಇರುತ್ತೆ. ಏನಾದ್ರೂ ರಹಸ್ಯಗಳನ್ನು ಹೇಳ್ಕೊಳ್ಳೋದಾಗ್ಲಿ, ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಾಗ್ಲಿ ಮತ್ತು ಸಲಹೆಗಳು ಪಡೆಯೋಗೋಸ್ಕರ ಇವರು ತಾಯಿ ಇಲ್ಲ ತಂಗಿ ಇಲ್ಲ ಅಕ್ಕ ಇಲ್ಲ ಮನೆಯಲ್ಲಿರುವಂತಹ ಅಜ್ಜಿ ಅಥವಾ ಸಂಗಾತಿ, ಈ ರೀತಿ ಮುಖ್ಯವಾಗಿ ಇವರ ಜೀವನದಲ್ಲಿ ಈ ಸ್ತ್ರೀಯರಿಗೆ ಅಧಿಕವಾದಂತಹ ಪ್ರೀತಿ ಮತ್ತು ಗೌರವ ಮರ್ಯಾದೆಗಳನ್ನು ಕೊಡುವಂತಹ ವ್ಯಕ್ತಿಗಳು ಸೋಮವಾರ ದಿನ ಜನನವಾಗಿರುತ್ತಾರೆ ಅಂತ ಹೇಳಬಹುದು. ಇನ್ನು ಯಾವುದೇ ಸಮಸ್ಯೆ ಬಂದ್ರು ಸಲಹೆಗಳು ಪಡಿಬೇಕು ಅಂದ್ರೆ ಇವರು ತಾಯಿಯನ್ನ ಕೇಳ್ತಾರೆ. ಏನಾದ್ರೂ ಎಲ್ಗಾದ್ರೂ ಹೊರಗಡೆ ಹೋಗ್ಬೇಕು, ಹಣಕಾಸಿನ ವ್ಯವಸ್ಥೆ ಬೇಕು, ದುಡ್ಡು ಬೇಕು ಅಂದ್ರೂ ತಾಯಿಯನ್ನ ಕೇಳ್ತಾರೆ. ಆತರ ತಾಯಿ ಮೇಲೆ ಸ್ವಲ್ಪ ಡಿಪೆಂಡೆನ್ಸಿ ಜಾಸ್ತಿ ಇರುತ್ತೆ. ಇರೋರು ಇಲ್ಲ ಯಾವ್ದಾದ್ರು ತೊಂದರೆಯಲ್ಲಿ ಇರೋರು, ಮತ್ತೆ ತೊಂದರೆಯಲ್ಲಿ ಇರೋ ತರ ನಾಟಕ ಮಾಡಿ ಇವರನ್ನ ಏಮಾರಿಸ್ತಾರೆ. ಯಾಕಂದ್ರೆ ತುಂಬಾ ದಯೆ ಮತ್ತು ಕರುಣೆ ಇರುವಂತಹ ಹೃದಯ, ಸುನ್ನಿತವಾದ ಮನಸ್ಸು ಆಗಿರುತ್ತೆ. ಆ ಕಾರಣದಿಂದ ಇಮಿಡಿಯೇಟ್ ಆಗಿ ಇವರು ಹಿಂದೆ ಮುಂದೆ ನೋಡಿದ್ರೆ ದಾನ ಮಾಡ್ಬಿಡ್ತಾರೆ. ಆಮೇಲೆ ಗೊತ್ತಾಗುತ್ತೆ ಇವರು ಫ್ರಾಡ್ ಮಾಡಿದ್ದಾರೆ ಅಂತ. ಆದ್ರೂನು ಇವರು ಬಾಧೆ ಬೀಳಲ್ಲ, ಯಾವುದೋ ಒಂದು ರೂಪದಲ್ಲಿ ಮತ್ತೆ ದೇವರು ಕೊಡ್ತಾನೆ ಬಿಡಪ್ಪ ಅನ್ನುವಂತಹ ಒಂದು ಪಾಸಿಟಿವ್ ಯೋಚನೆ ಇವರದು ಆಗಿರುತ್ತೆ. ಇನ್ನ ಇವರ ಬಾಡಿ ಲ್ಯಾಂಗ್ವೇಜ್, ಡ್ರೆಸ್ಸಿಂಗ್ ಸೆನ್ಸ್ ತುಂಬಾ ಅದ್ಭುತವಾಗಿರುತ್ತೆ. ಯಾರನ್ನ ಮಾತಾಡಿಸೋದು ತುಂಬಾ ಪ್ರೀತಿಯಿಂದ ಮಾತಾಡಿಸ್ತಾರೆ. ಮಾತಿನಲ್ಲಿ ಒಂದು ಸೌಮ್ಯತೆ ಇರುತ್ತೆ, ಒಂದು ಪ್ರೀತಿ ಇರುತ್ತೆ, ಒಂದು ಕಾಳಜಿ ಇರುತ್ತೆ. ಬೇರೆಯವ್ರಿಗೆ ನೋಡೋದಕ್ಕೆ ಏನಪ್ಪಾ ಇವ್ರು ಈ ರೀತಿ ಅಂತ ಅನ್ಕೊಳ್ತಾರೆ, ಆದ್ರೆ ಅದು ಅವರ ಸಹಜ ಗುಣವಾಗಿರುತ್ತೆ. ಇನ್ನು ಮುಖ್ಯವಾಗಿ ಇವರು ಸೋಮವಾರದ ದಿನ ಪರಮೇಶ್ವರನ್ನ ಎಷ್ಟು ಚೆನ್ನಾಗಿ ಆರಾಧನೆ ಮಾಡ್ಕೊಳ್ತಾರೋ, ಎಷ್ಟು ನಿಷ್ಠೆಯಿಂದ ಸೋಮವಾರದ ದಿನ ಪರಮೇಶ್ವರನ್ಗೆ ಅಭಿಷೇಕ ಮಾಡ್ತಾ, ಇಲ್ಲಾಂದ್ರೆ ಪರಮೇಶ್ವರನ ದರ್ಶನವನ್ನು ಮಾಡುತ್ತಾ, ಈ ಸೋಮವಾರದಿಂದ ಅನಾಥರಿಗೆ, ಹಸಿವುಗೊಂಡಿರುವವರಿಗೆ ಆ ನೀರಿನ ದಾನ ಇಲ್ಲ ಆಹಾರದ ದಾನ, ಅನ್ನದಾನ ಮಾಡಿದ್ರೆ ಅತ್ಯುತ್ತಮ ಸ್ಥಾಯಿಯಲ್ಲಿ ಇವರಿಗೆ ಯೋಗ ಕೂಡಿ ಬರುತ್ತೆ ಅಂತಾನೆ ಹೇಳಬಹುದು. ಇನ್ನ ಈ ಸೋಮವಾರದಲ್ಲಿ ಏನಾದರೂ ಕೆಳ ಸ್ಥಾಯಿಲಿಂದ ಅಂದ್ರೆ ಜೀರೋಲಿಂದ ಸ್ಟಾರ್ಟ್ ಮಾಡಿ ಒಂದು ಟಾಪ್ ಪೊಸಿಷನ್ಗೆ ಹೋಗುವಂತಹ ಯೋಗ ಈ ಸೋಮವಾರದಂದು ಜನಿಸಿರುವಂತಹ ವ್ಯಕ್ತಿಗಳಿಗೆ ಇರುತ್ತೆ. ಆ ಕಾರಣದಿಂದ ಈ ಪ್ರೀತಿ ಉಳ್ಳವರು, ಒಳ್ಳೆಯ ಮನಸ್ಸು ಉಳ್ಳವರು, ಅನುರಾಗ ಉಳ್ಳವರು, ದಯೆ ಕರುಣೆ ಉಳ್ಳಂತಹ ಅದ್ಭುತವಾದಂತಹ ಮನಸ್ಸು ಉಳ್ಳವರು ಸೋಮವಾರದಂದು ಹುಟ್ಟಿದಂತಹವರು. ಇನ್ನ ಚಂದ್ರನ ಪ್ರಭಾವದಿಂದ ಇವರಿಗೆ ಇವರ ಜೀವನದಲ್ಲಿ ಸಿಗ್ಬೇಕಾಗಿರುವಂತಹ ಹಣಕಾಸಿನ ವ್ಯವಸ್ಥೆ ಆಗಲಿ, ಗೌರವ, ಕೀರ್ತಿ ಮತ್ತು ಇವರಿಗೆ ಹೆಸರು, ಒಳ್ಳೆಯ ಹೆಸರನ್ನ ಮಾಡ್ಕೊಳ್ಳೋದು ಈ ಚಂದ್ರ ಪ್ರಭಾವದಿಂದ ಇವರಿಗೆ ಎಲ್ಲವೂ ಅನುಕೂಲವಾಗ್ತಾ ಬರುತ್ತೆ. ಅದ್ಭುತವಾದಂತಹ ಜೀವನವನ್ನ ಮುಂದಿನ ದಿನಗಳಲ್ಲಿ ಮಾಡ್ಕೊಳ್ಳುವಂತಹ ಅದೃಷ್ಟವಂತರು ಈ ಸೋಮವಾರದಂದು ಹುಟ್ಟಿರೋರು ಆಗ್ತಾರೆ. ಆರೋಗ್ಯವು ಉತ್ತಮವಾಗಿರುತ್ತೆ. ಕೆಲವಷ್ಟು ಸ್ವಲ್ಪ ಅನಾರೋಗ್ಯ ಸಮಸ್ಯೆಗಳನ್ನು ಬಿಟ್ಟು ಮುಖ್ಯವಾಗಿ ಆರೋಗ್ಯವು ತುಂಬಾ ಚೆನ್ನಾಗಿರುತ್ತೆ. ಇವರಿಗಿರುವಂತಹ ಸುಂದರ ರೂಪದಿಂದ ಈ ಕಲಾರಂಗದಲ್ಲಿ ಆಕ್ಟರ್ಸ್ ಆಗಿ, ಸೀರಿಯಲ್ಸ್, ಟಿವಿ, ಮೂವೀಸ್ ಅಲ್ಲಿ ಅದ್ಭುತವಾಗಿ ಇವರು ಹೆಸರು ಗಳಿಸಬಹುದು. ಅದೇ ರೀತಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅಲ್ಲಿ ತುಂಬಾ ಚೆನ್ನಾಗಿ ಇವರಿಗೆ ಆಗ್ ಬರುತ್ತೆ. ಅದರಲ್ಲಿಯೂ ಇವರು ಅದ್ಭುತವಾಗಿ ಯಶಸ್ಸನ್ನ ಕಾಣಬಹುದು. ಇನ್ನ ಇವರಿಗೆ ಲಕ್ಕಿ ನಂಬರ್ಸ್ ಅಂತ ನೋಡಿದ್ರೆ 2, 5, 7 ಈ ನಂಬರ್ಸ್ ನ ಅದೃಷ್ಟ ಸಂಖ್ಯೆಗಳು ಅಂತ ಹೇಳಬಹುದು. ಅದೇ ತರ ಇವರಿಗೆ ಯಾವ್ದಾದ್ರೂ ಒಂದು ಲಕ್ಕಿ ಡ್ರೆಸ್, ಯಾವ್ದಾದ್ರೂ ಅದ್ಭುತವಾದಂತಹ ಕಲ್ತ್ ಬರುವಂತಹ ಒಂದು ಡ್ರೆಸ್ ಅಂದ್ರೆ ಅದು ಬಿಳಿ ಮತ್ತು ಬೂದಿ ವರ್ಣದಲ್ಲಿರುವಂತಹ ಕಲರ್, ಆಶ್ ಗ್ರೇ ಅಂತೀವಲ್ವಾ, ಆಶ್ ಗ್ರೇ, ವೈಟ್ ಮತ್ತು ಗ್ರೀನ್, ಇದನ್ನ ಲಕ್ಕಿ ಕಲರ್ಸ್ ಅಂತ ಹೇಳ್ಬಹುದು. ಈ ಕಲರ್ಸ್ ಅಲ್ಲಾಗಿರ್ಲಿ ಅಥವಾ ಈ ನಂಬರ್ಸ್ ಅಲ್ಲಾಗಿರ್ಲಿ ಇವರು ವ್ಯವಹಾರಗಳು ಮಾಡಿದ್ರಲ್ಲಿ ಅದ್ಭುತವಾದಂತಹ ಯೋಗ ಇರುತ್ತೆ ಅಂತ ಹೇಳ್ತಾ, ಒಟ್ಟಾಗಿ ನೋಡಿದ್ರೆ ಸೋಮವಾರ ಹುಟ್ಟಿದವರಿಗೆ ಆ ಚಂದ್ರನ ಪ್ರಭಾವ ಮತ್ತು ಪರಮೇಶ್ವರನ ಪ್ರಭಾವ ಅನುಗ್ರಹ ಇರುತ್ತೆ. ಆ ಎಲ್ಲವೂ ಒಳ್ಳೆಯದಾಗಲಿ ಅಂತ ಭಾವಿಸುತ್ತಾ ನಾನು ಇಲ್ಲಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.